ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ತುಂಬಾ ದಿನ ಆಯಿತು, ಆಲ್ಮೋಸ್ಟ್ ಟೆನ್ ಡೇಸ್ ಆಯಿತು ಅಂತಲೇ ಹೇಳ್ಬೋದು ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡಿ. ರೆಗ್ಯುಲರಾಗಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ, ಇನ್ಸ್ಟಾಗ್ರಾಮು, Facebook ಮತ್ತು ವಾಟ್ಸಪ್ಪಲ್ಲಿ ಅಪ್ಡೇಟ್ನ ಕೊಡ್ತಾ ಇದ್ದೆ. ಹಾಗೆ ಯೂಟ್ಯೂಬ್ ಶಾರ್ಟ್ಸಲ್ಲಿ ಕೂಡ ನಾನು ಅಪ್ಲೋಡ್ ಮಾಡ್ತಾಯಿದ್ದೆ. ವರ್ಕಲ್ಲಿ ಫುಲ್ ಬ್ಯುಸಿ ಇದ್ದೆ. ನವಂಬರ್ ಫಸ್ಟಿಂದ ಟೆಂತ್ವರೆಗೂ ಕಂಟಿನ್ಯೂಸ್ ಆಗಿ ಬ್ಯಾಕ್ ಟು ಬ್ಯಾಕ್ ವರ್ಕ್ ಇತ್ತು. ಹಾಗಾಗಿ ಅದರಲ್ಲಿ ಮಧ್ಯದಲ್ಲಿ ತಿರುಪತಿಗೆ ಬೇರೆ ಹೋಗಿದ್ವಿ. ಎಲ್ಲ ಫುಲ್ಲು ಮೆಸ್ಸಪ್ ಆಗೋಯ್ತು ಅಂತಲೇ ಹೇಳ್ಬೋದು. ಹಂಗಾಗಿ ವೀಡಿಯೋನ ನನಗೆ ಕುತ್ಕೊಂಡು ಪೇಷನ್ಸಿಂದ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗಲೇ ಇಲ್ಲ. ಹಂಗಾಗಿ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಸಾರಿ ಯಾರೆಲ್ಲ ವೆಯ್ಟ್ ಮಾಡ್ತಿದ್ರಿ ಎಲ್ಲರಿಗೂ ಸಾರಿ ಕೇಳ್ತಾ ಇವತ್ತು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇದೆಲ್ಲ ಒಂದು ನಮ್ಮ ಕ್ಲೈಂಟ್ಸ್ ಸ್ಯಾರಿ ಶಾಪಿಂಗ್ನ ಮಾಡ್ತಾ ಇರೋವಂಥದ್ದು. ಹಾಗೆ ಒಬ್ಬರು ಕ್ಲೈಂಟ್ ನಮ್ಮ ಹತ್ರನೇ ಸ್ಯಾರಿ ತೊಗೊಂಡು ಬ್ಲೌಸು ಕೂಡ ಸ್ಟಿಚ್ಚಿಗೆ ಕೊಟ್ಟಿದ್ರು. ನೀವು ಯಾವ ರೀತಿ ಸ್ಟಿಚ್ ಮಾಡಿಸಿದ್ದೀರಾ ಅದೇ ಥರ ನನಗೂ ಮಾಡಿಸ್ಕೊಡಿ ಸೇಮ್ ಅಂತ ಮಾಡಿಸಿ ಕೂಡ ಕೊಟ್ಟಿದ್ದೆ. ಅವ್ರು ಇವಾಗ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಬಂದಿದ್ದರು, ನೋಡ್ತಿದ್ದಾರೆ ಹೇಗೆ ಬಂದಿದೆ ಅಂತ. ಅವರು ನಾನೊಂದು ಮಧುಗೌಡ ಸ್ಯಾರಿ ಫೇಮಸ್ ಆಗಿತ್ತಲ್ಲ ಬ್ರೌನ್ ಕಲರು, ಸೇಮ್ ಸ್ಯಾರಿಗೆ ಈ ಥರ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೆ. ನಾವು ಸಿಗಂದೂರ್ಗೆ ಹೋದಾಗ ಅಲ್ಲಿ ಉಟ್ಟಿದ್ದೆ. ಆ ಸ್ಯಾರಿ ನೋಡ್ಬಿಟ್ಟು ಅವರು ಸೇಮ್ ಪ್ಯಾಟ್ರನಲ್ಲಿ ನನಗೂ ಬೇಕಂತ ಕೇಳಿದರು. ಸರಿ ಅಂದ್ಬಿಟ್ಟು ಸ್ಟಿಚ್ ಮಾಡಿಸಿ ಕೊಟ್ಟಿದ್ದೆ. ತುಂಬಾ ಇಷ್ಟಪಟ್ಟರು. ಫಿಟ್ಟಿಂಗು ಮತ್ತು ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಖುಷಿಯಾಗಿ ಹೋದರು. ಹಾಗೆ ನಮ್ಮ ಸ್ಟೂಡೆಂಟ್ಸು ಸ್ಯಾರಿ ಶಾಪಿಂಗ್ ಕೂಡ ಮಾಡಿದ್ರು. ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ, ಬಟ್ ಎಲ್ಲದನ್ನು ವೀಡಿಯೋ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ನನ್ನ ಫ್ರೆಂಡು ಇವಳು ಇದ್ದಕ್ಕಿದ್ದಂಗೆ ಫೋನ್ ಮಾಡಿದ್ಲು, ದಿವ್ಯಾ ಕನ್ವೆನ್ಷನ್ ಹಾಲಲ್ಲಿ ಮದುವೆಗೆ ಬಂದಿದ್ದೀನಿ, ಹೇರ್ ಸ್ಟೈಲ್ಗೆ ಅಂತೇನೋ ತಂದಿದ್ದು ಎಲ್ಲ ಮಿ ಕಳೆದೋಗ್ಬಿಟ್ಟಿದೆ, ಯಾರೋ ಎತ್ಕೊಂಬಿಟ್ಟಿದ್ದಾರೆ, ಒಂದು ಸ್ವಲ್ಪ ಅರ್ಜೆಂಟಾಗಿ ನನಗೆ ಸ್ಯಾರಿ ಉಡಿಸಿ ಒಂಚೂರು ಸಿಂಪಲ್ಲಾಗಿ ರೆಡಿ ಮಾಡಿಕೊಡು ಬರ್ತೀನಿ ಅಂತ. ಸರಿ ಅಂದ್ಬಿಟ್ಟು ನಾನು ಅವಾಗಿನ್ನೂ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಅವಾಗಿನ್ನೂ ಮುನ್ನ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೋಬೇಕಿತ್ತು. ಅಷ್ಟರಲ್ಲಿ ಕಾಲ್ ಬಂತು. ಸರಿ ಆಯಿತು, ಮದುವೆಗೋಸ್ಕರ ಕೇಳ್ತಿರೋದು, ಮುಹೂರ್ತ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ರೆಡಿ ಮಾಡಿ ಕಳಿಸ್ಬಿಡೋಣ ಅಂದ್ಬಿಟ್ಟು ಹಾಗೆ ಓಡಿ ಬಂದೆ ಶಾಪಿಗೆ. ಬಂದು ಸಿಂಪಲ್ಲಾಗಿ, ವೆರಿ ಸಿಂಪಲ್, ಜಾಸ್ತಿ ಎಲ್ಲ ಯಾವತ್ತೂ ಮಾಡಿಸ್ಕೊಳ್ಳಲ್ಲ, ತುಂಬಾ ಸಿಂಪಲ್ಲಾಗಿ ಮೇಕಪ್ಪು ಮತ್ತು ಸ್ಯಾರಿ ಡ್ರ್ಯಾಪಿಂಗು ಅವ್ರದ್ದೇ ಏರಲ್ಲಿ ಸಿಂಪಲ್ಲಾಗಿ ಹೇರ್ ಸ್ಟೈಲ್ನ ಮಾಡಿಕೊಟ್ಟೆ. ಫುಲ್ ಖುಷಿ ಆಗ್ಬಿಟ್ಲು, ಇಷ್ಟು ಬೇಗ ರೆಡಿ ಮಾಡಿಕೊಟ್ಟಲ್ಲ ಅಂತ. ಹಾಗೆ ಏನೋ ಕಡಿಮೆ ಆಯಿತು ಅಂತ ಅನ್ನಿಸ್ತಿತ್ತು. ಹಂಗಾಗಿ ಒಂದು ನನ್ನ ಹತ್ರನೇ ಒಂದು ಸರ ಇತ್ತು, ಅವಳು ತಂದಿದ್ದು ಸಿಂಪಲ್ ಆಗಿತ್ತು, ಅದು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಹಂಗಾಗಿ ಒಂದು ಸರನೂ ಕೂಡ ಮ್ಯಾಚ್ ಮಾಡಿ ಕಳಿಸ್ದೆ. ನನಗಂತೂ ಫುಲ್ ಖುಷಿ ಆಯಿತು, ಬೇಗ ಕೆಲಸ ಮುಗೀತಲ್ಲ ಅಂದ್ಬಿಟ್ಟು. ಅವಳು ಕೂಡ ಖುಷಿಯಾಗಿ ಹೋದ್ಲು. ಈ ಥರ ಅವಾಗವಾಗ ಫ್ರೆಂಡ್ಸ್ ಜೊತೆ ಈ ಥರ ಒಂದು ಟೈಮ್ ಕೂಡ ಸಿಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ಮನೆಗೆ ಹೋಗ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ಬಂದೆ. ಹಿಂದಿನ ದಿನ ನಾನು ಪೆಡಿಕ್ಯೂರ್ ಕ್ಲಾಸ್ನ ಮಾಡಿದ್ನಲ್ಲ, ಇವತ್ತು ನಮ್ಮ ಸ್ಟೂಡೆಂಟ್ಸ್ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಪ್ರತಿದಿನ ಇದೇ ಥರ ಇರುತ್ತೆ. ಕೆಲವೊಂದೆಲ್ಲ ನಾನು ಹೇಳ್ಕೊಟ್ಟಿದ್ದ ದಿನವೇ ಪ್ರಾಕ್ಟೀಸ್ ಕೂಡ ನಡೆಯುತ್ತೆ, ಕೆಲವೊಂದೆಲ್ಲ ಆಗೋದಿಲ್ಲ, ಆವಾಗ ನೆಕ್ಸ್ಟ್ ಡೇ ಪ್ರಾಕ್ಟೀಸ್ನ ಮಾಡ್ಕೊತಾರೆ. ಪೆಡಿಕ್ಯೂರ್ ಮತ್ತು ಮೆನಿಕ್ಯೂರ್ ಎರಡು ಇವಾಗ ಪ್ರಾಕ್ಟೀಸ್ ನಡೀತಾ ಇದೆ. ನೀವು ಅನ್ಕೊಬೋದು ಇಷ್ಟೊಂದು ಬ್ಯುಸಿ ಇದ್ದಾಗ ಹೇಗೆ ಟೈಮ್ ಕೊಡೋಕ್ಕಾಗುತ್ತೆ ಅಂತ. ಯಾಕೆಂದರೆ ನಾನು ಬೆಳಗ್ಗೆ ಎದ್ದ ತಕ್ಷಣವೇ ನಾನು ಏನೇನು ಕೆಲಸಗಳಿದೆ ಇವತ್ತು ನಂದು ಅಂತ ನಾನೆಲ್ಲ ಒಂದು ಮೈಂಡಲ್ಲಿ ಯೋಚನೆ ಮಾಡಿ ಇಟ್ಕೊಂಬಿಡ್ತೀನಿ. ಈ ಟೈಮ್ಗೆ ಈ ಕೆಲಸಗಳನ್ನ ಮುಗಿಸ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿ ಇಟ್ಕೊಂಡಾಗ ಎಲ್ಲದೂ ಕೂಡ ಚೆನ್ನಾಗಾಗುತ್ತೆ. ಒಂದು ಸ್ವಲ್ಪ ಆಚೆ ಈಚೆ ಆಗ್ಬೋದು, ಬಟ್ ಫೈನಲಾಗಿ ಆ ಒಂದು ಡೇಯಲ್ಲಿ ಆದಷ್ಟು ನಾನು ಇವತ್ತೇನು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನೋ ಅದನ್ನೆಲ್ಲ ಕೂಡ ಮಾಡಿ ಮುಗಿಸಿರ್ತೀನಿ, ಸಕ್ಸಸ್ಫುಲ್ಲಾಗಿ ಮುಗಿಸಿರ್ತೀನಿ. ಹಾಗೆ ಇವತ್ತೊಂದು ಸಾರಿ ಒಂದು ತ್ರೀ ಸ್ಯಾರಿ ಪ್ರೀ ಪ್ಲೀಟಿಂಗ್ ಕೂಡ ಬಂದಿತ್ತು, ಅದನ್ನು ಕೂಡ ಹಾಗೆ ಮಾಡ್ತಾಯಿದ್ದೆ. ಕ್ಲಾಸ್ ಮುಗಿದ ಮೇಲೆ ಕ್ಲೈಂಟ್ಸ್ ಇರ್ತಾರೆ. ಎಲ್ಲ ಟೈಮಲ್ಲೂ ನಾವು ಫೋ ಫೋನ್ನ ಆನ್ ಮಾಡಿಕೊಂಡು ವೀಡಿಯೋ ಕೂಡ ಮಾಡೋಕ್ಕಾಗಲ್ಲ. ಇವಾಗ ನವಂಬರಲ್ಲಿ ಸ್ವಲ್ಪ ವೆಡ್ಡಿಂಗ್ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು. ಎನ್ಕ್ವೈರಿಗಳು ಬರ್ತಾ ಇರುತ್ತೆ, ಮತ್ತು ಶಾಪಲ್ಲೂ ಕೂಡ ಕಸ್ಟಮರ್ಸ್ ಇರ್ತಾರೆ. ಇವರು ಸ್ವಲ್ಪ ಅರ್ಜೆಂಟಲ್ಲಿದ್ದರು, ಮೈಸೂರಿಗೆ ಹೋಗಬೇಕಿತ್ತು, ಸ್ಯಾರಿನ ಪ್ರೀಪ್ಲೇಟ್ ಮಾಡಿಕೊಡಿ ಅಂತ ಕೇಳಿದರು. ಎಷ್ಟೊತ್ತಾದರೂ ಪರವಾಗಿಲ್ಲ, ಇವತ್ತು ನೈಟೇ ಕೊಡ್ತೀನಿ ಅಂತ ನಾನು ಕೂಡ ಅವ್ರಿಗೆ ಹೇಳಿದ್ದೆ. ಆಲ್ಮೋಸ್ಟ್ ನಾನು ಇದನ್ನು ಮಾಡಿ ಮುಗಿಸೋ ಅಷ್ಟರಲ್ಲಿ ನೈಟ್ ಸೆವೆನ್ ತರ್ಟಿ ಏಯ್ಟ್ ಏನೋ ಆಗೋಗಿತ್ತು. ಅವರೇ ಬಂದು ಕಲೆಕ್ಟ್ ಮಾಡ್ಕೊಳಕ್ಕೆ ಬಂದಿದ್ದಾಗ ಇದು ಅವ್ರ ಕೈಲೇ ವೀಡಿಯೋ ಮಾಡಿಸಿರೋ ಅಂಥದ್ದು, ಯಾರೂ ಇರಲಿಲ್ಲ ಅಷ್ಟರಲ್ಲಿ. ಸ್ಟೂಡೆಂಟ್ಸ್ ಎಲ್ಲ ಆಲ್ರೆಡಿ ಹೋಗ್ಬಿಡ್ತಾರೆ ಫೋರ್ ತರ್ಟಿ ಫೈವ್ ಅಷ್ಟರಲ್ಲೆಲ್ಲ. ಇದು ವೀಡಿಯೋ ಶೂಟ್ ಮಾಡಿದಾಗ ಆಲ್ಮೋಸ್ಟ್ ಸ ಏಳುವರೆ ಎಂಟು ಗಂಟೆ ಆಗಿತ್ತು. ಕಲೆಕ್ಟ್ ಮಾಡ್ಕೊಳಕ್ಕೆ ಬಂದಿದ್ರಲ್ಲ, ಆವಾಗ ನಾನು ತೆಗ್ದಿದ್ದು. ಅಲ್ಲೇ ಇದ್ದಾರೆ ನೋಡಿ ಕ್ಲೈಂಟ್ಸು. ಫೈನಲಾಗಿ ಮೂರು ಸೀರೆಗಳಿತ್ತು, ಅದನ್ನು ಕೂಡ ಎಲ್ಲ ಪ್ರೀಪ್ಲೀಟ್ ಮಾಡಿ ಮತ್ತು ಜ್ಯುವೆಲ್ಸ್ ಎಲ್ಲ ರೆಂಟಿಗೆ ತೊಗೊಂಡಿದ್ರು, ಎಲ್ಲ ಕೊಟ್ಟು ಕಳಿಸ್ದೆ. ಇದೇ ಥರ ಇರುತ್ತೆ ಪ್ರತಿದಿನ, ಏನಾದರೂ ಕೆಲಸಗಳಂತೂ ಇದ್ದೇ ಇರುತ್ತೆ. ಹಾಗೆ ಹೊಸ ಹೊಸ ಕ್ಲೈಂಟ್ಸ್ನ ಮೀಟ್ ಮಾಡ್ತಾನೆ ಇರ್ತೀವಿ. ನಾನು ಸ್ವಲ್ಪ ಈಗ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಬ್ಯುಸಿ ಇರೋದ್ರಿಂದ ವೀಡಿಯೋಸ್ ರೆಗ್ಯುಲರಾಗಿ ಮಾಡೋಕ್ಕಾಗ್ತಿಲ್ಲ. ನಿನ್ನೆ ಇಬ್ಬರದು ಪೆಂಡಿಂಗ್ ಇತ್ತು, ಅದು ಇವತ್ತು ಪ್ರಾಕ್ಟೀಸ್ನ ಮಾಡಿಕೊಂಡ್ರು. ಅದ್ರ ಮಧ್ಯದಲ್ಲಿ ಈ ಒಂದು ಆರ್ ಪಿ ಫ್ಯಾಷನ್ ಕೂಡ ಈ ಟೈಮಲ್ಲೇ ನಾನು ಸ್ಟಾರ್ಟ್ ಮಾಡಿದೆ.
ತುಂಬ ಚೆನ್ನಾಗಿ ಹೋಗ್ತಿತ್ತು, ಬಟ್ ಸ್ವಲ್ಪ ಕಷ್ಟ ಆಗ್ತಿದೆ ಅದಕ್ಕೂ ಅಪ್ಡೇಟ್ ಮಾಡೋದಕ್ಕೆ. ನಮ್ಮ ಸ್ಟೂಡೆಂಟ್ಸ್ ಆದಷ್ಟು ಹೆಲ್ಪ್ ಮಾಡ್ತಾರೆ ನೋಡಿ. ಈ ಥರ ಸ್ಯಾರಿ ಓಪನಿಂಗ್ ವೀಡಿಯೋ ಮಾಡೋದಕ್ಕೆಲ್ಲ ಅವರೇ ಹೆಲ್ಪ್ ಮಾಡ್ತಾರೆ. ಬಟ್ ಬಿಸ್ ಫುಲ್ ಬ್ಯುಸಿ ಇದ್ದಾಗ ಅದು ಕೂಡ ಈಗ ಮಾಡೋಕ್ಕಾಗ್ತಿಲ್ಲ. ಈಗ ಸ್ವಲ್ಪ ನಾನು ಒಂದನೇ ತಾರೀಕಿಂದ ಹತ್ತನೇ ತಾರೀಕುವರೆಗೂ ಫುಲ್ ಬ್ಯುಸಿ ಇದ್ದೆ. ಇನ್ಮೇಲೆ ಸ್ವಲ್ಪ ಫ್ರೀ ಆಗೋದ್ರಿಂದ ಅದನ್ನು ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಗಬೇಕಾದ್ರೆ ಬಿಡಬಾರ್ದು ಅಂತ ಕೂಡ ಅನಿಸುತ್ತೆ. ಯಾಕೆ ಇಷ್ಟೊಂದೆಲ್ಲ ಮಾಡಬೇಕು, ಏನಕ್ಕೆ ಅಂತ ಅನ್ನಿಸ್ಬೋದು. ಯಾಕೆ ಅಂದರೆ ಬಿಸ್ನೆಸ್ ಅಂತ ಮಾಡೋರಿಗೆ ಒಂದು ಮೂರು ನಾಲ್ಕು ಸೋರ್ಸಸ್ ಇರಲೇಬೇಕಾಗುತ್ತೆ. ಯಾವುದೇ ಒಂದನ್ನೇ ನಾವು ಫುಲ್ಲು ಲೈಫ್ ಟೈಮ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳೋಕ್ಕಾಗಲ್ಲ. ಯಾವುದು ಯಾವತ್ತು ಏನಾಗುತ್ತೆ ಅಂತ ಖಂಡಿತ ಯಾರಿಗೂ ಗೊತ್ತಿರಲ್ಲ. ಹಾಗಾಗಿ ಒಂದಲ್ಲ ಒಂದು ಕೆಲಸಗಳು ನಡೀತಾ ಇರಬೇಕು. ಹಂಗಾಗಿ ಮೂರರಿಂದ ನಾಲ್ಕು ಬಿಸ್ನೆಸ್ ಇನ್ಕಮ್ ಸೋರ್ಸಸ್ನ ನಾವು ಮಾಡ್ಕೋಬೇಕಾಗುತ್ತೆ ಅನ್ನೋದು ನಾನು ಎಲ್ಲೋ ನೋಡಿದ್ದೆ. ಬಟ್ ಇವಾಗ ಅದು ನನ್ನ ಲೈಫಲ್ಲಿ ಕೂಡ ಇವಾಗ ಅದು ಇನ್ಕ್ಲೂಡ್ ಆಗಿದೆ ಅಂತಲೇ ಹೇಳ್ಬೋದು. ಯಾವುದಾದ್ರೂ ಒಂದು ನಮ್ಮ ಜೀವನ ನಡೆಸೋಕ್ಕೆ ನಮ್ಮ ಕೈ ಹಿಡ್ದೇ ಹಿಡಿಯುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈಗಂತೂ ಎಲ್ಲದೂ ಚೆನ್ನಾಗಿ ನಡೀತಾ ಇದೆ, ಪರವಾಗಿಲ್ಲ ದೇವರ ಆಶೀರ್ವಾದದಿಂದ. ಹಾಗೆ ನಮ್ಮ ಕ್ಲೈಂಟ್ಸ್ ಮೇಯ್ನು, ನಮ್ಮನ್ನು ನಂಬಿ ನಮಗೆ ಕೆಲಸ ಕೊಡೋ ಅಂಥ ನಮ್ಮ ಕ್ಲೈಂಟ್ಸ್, ಹಾಗೆ ನಮ್ಮ ನಮ್ಮ ನಂಬಿ ನನ್ನ ಹತ್ರ ಇವಾಗ ಮೇಕಪ್ ಕಲಿತಾ ಇರೋವಂಥ ನನ್ನ ಸ್ಟೂಡೆಂಟ್ಸು, ಹಾಗೆ ನನಗೆ ಇಷ್ಟು ಕೆಲಸ ಮಾಡೋ ಅಷ್ಟು ಶಕ್ತಿ ಕೊಟ್ಟಿರೋ ಅಂಥ ದೇವ್ರಿಗೂ ಕೂಡ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಫ್ಯಾಮಿಲಿ ಕೂಡ ನಾನು ಏನೇ ಮಾಡ್ತೀನಿ ಅಂದರೂ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯ ಆಗ್ತಿದೆ ಅಂತಲೇ ಹೇಳ್ಬೋದು. ಹಾಗೆ ಸ್ಟ್ರೆಸ್ ಅನ್ನೋದು ನಮಗೂ ಕೂಡ ಆಗುತ್ತೆ, ಯಾರಿಗೆ ತಾನೇ ಇರಲ್ಲ ಅಲ್ವಾ, ಆಗುತ್ತೆ. ಬಟ್ ಅದನ್ನು ಆದಷ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು, ನನಗಂತೂ ನನ್ನ ಕೆಲಸಗಳು ಏನು ಪೆಂಡಿಂಗ್ ಇದೆ ಅದನ್ನೆಲ್ಲ ಮುಗಿಸ್ಕೊಂಬಿಟ್ರೆ ನನಗೆ ಎಷ್ಟೋ ಸ್ಟ್ರೆಸ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಎಡಿಟಿಂಗ್ ಎಲ್ಲ ನಾನೇ ಮಾಡೋದ್ರಿಂದ ಸ್ವಲ್ಪ ಅದು ನನಗೆ ಕಷ್ಟ ಆಗ್ತಿದೆ ಅಷ್ಟೇ. ಬಟ್ ಓಕೆ, ನಿಧಾನ ಆದರೂ ಪರವಾಗಿಲ್ಲ. ಇದೆಲ್ಲ almost ten days back shoot ಮಾಡಿರೋಂಥ ವೀಡಿಯೋ. ನಿಧಾನ ಆದರೂ ಪರವಾಗಿಲ್ಲ, ಯಾವುದನ್ನು ಡಿಲೀಟ್ ಮಾಡಬಾರ್ದಂತ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೇರ್ ಸ್ಪಾ ಕ್ಲಾಸ್ ಇತ್ತು, ಅದರದ್ದು ಒಂದು ವೀಡಿಯೋ. ಕ್ಲಾಸ್ ಮುಗಿಸ್ಕೊಂಡು ಇವಾಗ ನಾವು ಹೊರಟಿರೋದು ಮಾಗಡಿ ಕಡೆ. ಮಾಗಡಿ ಪೂರ್ವಜ ಚೌಟ್ರಿಯಲ್ಲಿ ನನಗೆ ಬ್ರೈಡಲ್ ವರ್ಕ್ ಬುಕ್ ಆಗಿತ್ತು. ಬ್ರೈಡ್ ಮತ್ತು ಅವರ ಸಿಸ್ಟರ್ಸ್ ಟೂ ಮೆಂಬರ್ಸು, ಹಾಗೆ ಅವರ ಅಮ್ಮ ಕೂಡ ಬುಕ್ ಆಗಿತ್ತು. ಈ ಹುಡುಗಿ ಬಂದು ನಿಮ್ಮ ಹತ್ರನೇ ಮೇಕಪ್ ಮಾಡಿಸ್ಕೋಬೇಕು ಅಂತ ತುಂಬಾ ಆಸೆ ಪಟ್ಟು ಫೇಶಿಯಲ್ಲು, ವ್ಯಾಕ್ಸು ಎಲ್ಲದೂ ಕೂಡ ಮಾಡಿಸ್ಕೊಂಡಿದ್ರು. ಬಟ್ ಅದೆಲ್ಲ ನಾನು ವೀಡಿಯೋ ಮಾಡೋಕ್ಕೆ ಹೋಗಿರಲಿಲ್ಲ. ಫೈನಲಿ ಅವ್ರ ಅಪ್ಪಂಗೆ ಕನ್ವಿನ್ಸ್ ಮಾಡಿ ಒಂದು ಸಲ ಬಂದು ಎನ್ಕ್ವೈರಿ ಮಾಡಿ ವಾಪಸ್ ಹೋಗಿದ್ರು. ಮತ್ತೆ ಕನ್ವಿನ್ಸ್ ಮಾಡಿ ಕರ್ಕೊಂಬಂದು ಒಪ್ಸಿದ್ರು. ಖುಷಿ ಆಯಿತು. ಈ ಥರದವ್ರ ಹತ್ರ ಕೆಲಸ ಮಾಡೋಕ್ಕೆ ನಿಜವಾಗ್ಲೂ ನಮಗೂ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಕ್ಲೈ ಬ್ರೈಡ್ ಇನ್ನೂ ಒಳಗಡೆ ಬಂದಿರಲಿಲ್ಲ. ನಾವು ಐದೂವರೆ ಅಷ್ಟರಲ್ಲೆಲ್ಲ ಚೌಟ್ರಿ ಒಳಗಡೆ ಹೋಗಿ ರೀಚ್ ಆಗಿದ್ವಿ. ಬಟ್ ನಮಗೆ ವರ್ಕ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಬಟ್ ಬ್ರೈಡ್ನ ಕಳಿಸೋದು ತುಂಬಾ ಲೇಟ್ ಮಾಡಿಬಿಟ್ರು.
ಟೈಮು ಏನೋ ಸರಿಗಿಲ್ಲ ಅಂದ್ಬಿಟ್ಟು ದೇವಸ್ಥಾನ ಇದೆ ಅಲ್ಲಿ ಹೊರಗಡೆ, ಅಲ್ಲೇ ಕೂರಿಸ್ಕೊಂಡಿದ್ರು. ಹಾಗೆ ಇವರು ಬ್ರೈಡ್ ಅಮ್ಮ, ಅವ್ರು ಮುಡಿ ಏನೋ ಕೊಟ್ಬಿಟ್ಟಿದ್ದೀನಿ, ನಂಗೆ ಏನಾದರೂ ಮಾಡಿ ಒಂದು ಹೇರ್ ಸ್ಟೈಲ್ ಮಾಡಿಕೊಡಿ, ನಂಗೆ ಈ ಥರ ಓಡಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಕೇಳಿದರು. ಹಂಗಾಗಿ ಅವ್ರಿಗೆ ಹೇರ್ ಸ್ಟೈಲ್ ಕೂಡ ಮಾಡಿಕೊಟ್ವಿ, ತುಂಬಾ ಖುಷಿಪಟ್ಟರು. ಫೈನಲಿ ನಮ್ಮ ಬ್ರೈಡ್ ನಮಗೆ ಕ ನಮ್ಮ ಕೈಗೆ ಸಿಕ್ಕಿದಾಗ ಆಲ್ಮೋಸ್ಟು ಏಳು ಕಾಲು ಏಳು ಇಪ್ಪತ್ತು ಅಷ್ಟು ಟೈಮ್ ಆಗಿತ್ತು. ಒಂದು ತರ್ ಹಾಫ್ ಆನ್ ಅವರ್ ಟೈಮ್ ಕೊಡಿ ಅಂತ ಕೇಳಿದ್ವಿ, ಸರಿ ಅಂತ ಅಂದರು. ಬಟ್ ಹಾಫ್ ಆನ್ ಅವರ್ ಕೂಡ ಕೊಡಲೇ ಇಲ್ಲ ಟೈಮ್ನ. ತುಂಬಾ ಅರ್ಜೆಂಟ್ ಮಾಡಿಬಿಟ್ರು ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ. ಅದರಲ್ಲೂ ಎಷ್ಟಾಗುತ್ತಷ್ಟು ನಾನು ನನ್ನ ಮ್ಯಾಕ್ಸಿಮಮ್ ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ. ಹೇಳ್ಬೇಕಂದ್ರೆ ನಾವು ವರ್ಕ್ ಮಾಡೋಕ್ಕೆ ಮುಂಚೆನೇ ಇವರು ನಮಗೆ ಫುಲ್ ಅಮೌಂಟ್ನ ಕ್ಲಿಯರ್ ಮಾಡಿದರು. ಆದರೂ ಹಂಗೆ ಮಾಡಿದ್ದಾರೆ ಅಂದ್ಬಿಟ್ಟು ಹೇಗೆ ಬೇಕೋ ಹಾಗೆ ಬಿಟ್ಟು, ಹೇಗೋ ಅಮೌಂಟ್ ಕೊಟ್ಟಿದ್ದಾರೆ ಎಷ್ಟಾಗುತ್ತೋ ಅಷ್ಟು ಮಾಡಿ ಕಳಿಸ್ಬಿಡೋಣ ಬಿಡು ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ಆದಷ್ಟು ನನ್ನ ಬೆಸ್ಟ್ ಕೊಡೋದಕ್ಕೆ ನಾನು ಟ್ರೈ ಮಾಡೇ ಮಾಡ್ತೀನಿ. ನೋಡ್ತಿರ್ಬೋದು ಮೇಕಪ್ಪು ಕಂಪ್ಲೀಟ್ ಆಯಿತು. ನಮ್ಗೆ ಗೊತ್ತಿತ್ತು ಇವ್ರು ಅರ್ಜೆಂಟ್ ಮಾಡೇ ಮಾಡ್ತಾರೆ ಅಂತ. ಹಂಗಾಗಿ ಸ್ಯಾರಿ ಐರನ್ ಮಾಡೋಕ್ಕೆ ಟೈಮ್ ಕೊಡ್ತಾರೋ ಇಲ್ವೋ ಅಂತ ಫಸ್ಟೇ ಡಾಬೆಲ್ಲ ಹಾಕಿ ಕೂರಿಸ್ಬಿಟ್ಟಿದ್ದೆ. ನಮ್ಮ ಈಗ ಪ್ರೋ ಬ್ಯಾಚ್ ಸೆವೆಂತ್ನ ಸ್ಟೂಡೆಂಟ್ ಇವಾಗ ನನ್ನ ಜೊತೆ ಅಸಿಸ್ಟ್ ಮಾಡ್ತಿದ್ದಾರೆ. ಹೇರ್ ಸ್ಟೈಲ್ ಮಾಡೋದಕ್ಕೆಲ್ಲ ಫಸ್ಟು ಪ್ರಿಪ್ರೇಷನ್ ಮಾಡಿಕೊಟ್ರು, ಆಮೇಲೆ ಕರ್ಲ್ ಕೂಡ ಅವರೇ ಮಾಡ್ತಿದ್ದಾರೆ. ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಇತ್ತು, ಅಷ್ಟರಲ್ಲಿ ಬಂದು ಅರ್ಜೆಂಟ್ ಮಾಡೇ ಬಿಟ್ರು.
ನಾವಿನ್ನು ಎಷ್ಟು ಅರ್ಜೆಂಟ್ ಆಗಿದೆ ವಾಪ ವಾಪ. ಹಾ, ಹೋಗಿ.
ಒಂದೇ ಉಸಿರಿಗೆ ಬಂದು ನಾಲ್ಕೈದು ಜನ ಡೋರಲ್ಲಿ ನಿಂತ್ಕೊಂಡು ಅರ್ಜೆಂಟ್ ಮಾಡೇ ಬಿಟ್ರು ನೋಡಿ. ಅಂದರೆ ಅವ್ರದ್ದು ತಪ್ಪಲ್ಲ, ಯಾಕಂದರೆ ಜನ ವೆಯ್ಟ್ ಮಾಡ್ತಿದ್ರು, ಫುಲ್ ಚೌಟ್ರಿ ಫುಲ್ ಆಗಿಬಿಟ್ಟಿತ್ತು. ಬಟ್ ಹುಡುಗಿನ ಒಳಗಡೆ ಕಳಿಸಿದ್ದೆ ಲೇಟ್ ಮಾಡಿಬಿಟ್ರು. ನಾವು ಎಷ್ಟಾಗುತ್ತಷ್ಟು ನಮ್ಮ ಬೆಸ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಫೈನಲಾಗಿ ನಮ್ಮ ಬ್ರೈಡ್ ಸ್ಟೇಜ್ ಮೇಲೆ ಈ ಥರ ಕಾಣಿಸ್ತಿದ್ರು. ಅವ್ರದ್ದು ಸ್ಯಾರಿ, ಜುವೆಲ್ಸು, ಮೇಕಪ್, ಹೇರ್ ಸ್ಟೈಲ್ ಎಲ್ಲ ಎಷ್ಟು ಸಖತ್ತಾಗಿ ಮ್ಯಾಚ್ ಆಗಿತ್ತು ಗೊತ್ತಾ. ನನಗೇನು ಬೇಜಾರಾಯ್ತು ಅಂದರೆ ಇಷ್ಟು ಕಷ್ಟಪಟ್ಟು ಮಾಡಿ ಇಷ್ಟು ಚೆನ್ನಾಗಿ ಅವರು ಕೂಡ ಎಲ್ಲ ಚೆನ್ನಾಗಿ ಸೆಲೆಕ್ಷನ್ ಮಾಡ್ಕೊಂಡೆಲ್ಲ ಬಂದಿದ್ದರು. ಅವ್ರದ್ದು ಒಂದು ಮೇಕಪ್ ಶಾರ್ಟ್ಸ್ ಕೂಡ ತೆಗಿಯೋಕ್ಕಾಗಲಿಲ್ಲ, ಮೇಕಪ್ ಆದಮೇಲೆ ಕೂಡ ಒಂದು ಫೋಟೋ ವೀಡಿಯೋ ಸರಿಯಾಗಿ ತೆಗಿಯೋಕ್ಕಾಗಲಿಲ್ವಲ್ಲ ಅಂತ ಬೇಜಾರಾಯಿತು. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ, ಯಾರೂ ಇಂಟೆನ್ಷಿಯಲಿ ಏನೂ ಮಾಡಲ್ಲ. ಹಂಗಾಗಿ ಓಕೆ, ಎಷ್ಟಾದರೂ ಸಿಕ್ತಲ್ಲ ಅಂತ ಒಂದು ಖುಷಿ ಆಯಿತು. ಬಟ್ ಫೈನಲಾಗಿ ಅವ್ರು ಚೆನ್ನಾಗಿ ಕಾಣಿಸ್ತಿದ್ರಲ್ಲ, ಅಲ್ಲೇ ಒಂದು ನಾಲ್ಕೈದು ಜನ ರಿವ್ಯೂ ಕೂಡ ಕೊಟ್ಟರು, ಅದು ಒಂದು ಖುಷಿ ಆಯ್ತು ನನಗೆ. ಅಲ್ಲಿ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಷ್ಟರಲ್ಲಿ ಒಂದು ಸ್ಯಾರಿ ರಿಸೀವ್ ಆಗಿತ್ತು. ನಮ್ಮ ಒಂದು ಎಂಗೇಜ್ಮೆಂಟ್ ಬ್ರೈಡ್ ಇದ್ದಾರೆ, ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಅವ್ರದ್ದು ಎಂಗೇಜ್ಮೆಂಟ್ ಇತ್ತು. ಸಡನ್ನಾಗಿ ಫಿಕ್ಸ್ ಆಗಿದ್ದು, ನಂಗೊಂದು ಸ್ಯಾರಿ ಬೇಕು ಈ ಥರ ಗ್ರೀನಲ್ಲಿ ಅಂತ ಕೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ತರಿಸಿ ಕೊಟ್ಟಿದ್ದೆ. ಒಂದೇ ದಿನದಲ್ಲಿ ಸ್ಯಾರಿ ಅವರಿಗೆ ತರಿಸ್ಕೊಟ್ಟಿದ್ದೆ. ನೆಕ್ಸ್ಟ್ ಅವರು ಸ್ಟಿಚ್ ಮಾಡಿಸ್ಬೇಕಲ್ಲ, ಹಂಗಾಗಿ ಕಲೆಕ್ಟ್ ಮಾಡ್ಕೊಳಕ್ಕೆ ಬಂದಿದ್ದರು ಮನೆಗೆ. ನೈಟ್ ಆಲ್ಮೋಸ್ಟ್ ಹತ್ತು ಗಂಟೆ ಆಗಿತ್ತು. ಕೊಟ್ಟು ಕಳಿಸ್ದೆ. ಖುಷಿಯಾಗಿ ಹೋದರು, ತುಂಬ ಚೆನ್ನಾಗಿದೆ ಅಂತ. ಅದನ್ನು ಕೂಡ ತೋರಿಸ್ತೀನಿ ಹೇಗೆ ಬಂದಿದೆ. ಅವ್ರ ಎಂಗೇಜ್ಮೆಂಟ್ ಮೇಕಪ್ ಕೂಡ ನಾವೇ ಮಾಡಿದ್ವಿ. ಹೇಗೆ ಬಂದಿತ್ತು ಸ್ಯಾರಿ, ಹೇಗೆ ಕಾಣಿಸ್ತಿದೆ ಅಂತ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಿಮಗೆ ನಾನು ತೋರಿಸ್ತೀನಿ. ಮತ್ತು ಊಟ ಮಾಡಿ ರೆಸ್ಟ್ ಮಾಡಿದ್ವಿ. ಮತ್ತೆ ಮಾರ್ನಿಂಗ್ ಬೇಗನೆ ಎದ್ದು ಇವಾಗ ಮತ್ತೆ ಮುಹೂರ್ತ ಮೇಕಪ್ ಮಾಡೋಕ್ಕೆ ಮಾಗಡಿ ಕಡೆ ಬಂದಿದ್ದೀವಿ. ಬರಬೇಕಾದ್ರೆ ನನಗೆ ನೈಟು ವೀಡಿಯೋ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಇವಾಗ ನಾವೇನು ಟ್ರಾವೆಲ್ ಮಾಡ್ತಿದ್ದೆ ಆ ಟೈಮಲ್ಲಿ ಹಿಂದಿನ ದಿನ ಏನು ವರ್ಕ್ ಮಾಡಿದ್ವಿ ಅದರದ್ದು ಒಂದು ಚಿಕ್ಕದಾಗಿ ಒಂದು ಮಿನಿ ವ್ಲಾಗ್ ಥರ ಇನ್ಸ್ಟಾಗ್ರಾಮ್ಗೆ ವೀಡಿಯೋನ ಎಡಿಟ್ ಮಾಡಿ ಹಾಕಿದೆ. ಈ ಥರ ಇರುತ್ತೆ. ನನಗಂತೂ ಫುಲ್ಲು ಟಯರ್ಡ್ ಅಂತಲೇ ಹೇಳ್ಬೋದು. ಬ್ಯಾಕ್ ಟು ಬ್ಯಾಕ್ ವರ್ಕ್ ಇದ್ದಾಗ ಆದಷ್ಟು ನಿದ್ದೆ ಮಾಡಬೇಕು. ಹಂಗಾಗಿ ನೈಟ್ ಟೈಮಲ್ಲಿ ನಿದ್ದೆಗೆಟ್ಟು ವೀಡಿಯೋ ಎಲ್ಲ ಎಡಿಟ್ ಮಾಡೋಕ್ಕೆ ನಾನು ಹೋಗಲ್ಲ. ಆದಷ್ಟು ಈ ಥರ ಟ್ರಾವೆಲ್ ಮಾಡಬೇಕಾದ್ರೂ ಅಷ್ಟೇ ಸಖತ್ ನಿದ್ದೆ ಬರ್ತಿರುತ್ತೆ. ಆದರೆ ಕೆಲಸಗಳು ಪೆಂಡಿಂಗ್ ಉಳ್ಕೊಂಡಾಗ ಇಲ್ಲ ಇದನ್ನು ಮುಗಿಸ್ಬಿಡೋಣ ಫಸ್ಟು, ಆಮೇಲೆ ನೋಡೋಣ, ಆಮೇಲೆ ರೆಸ್ಟ್ ಮಾಡೋಣ ಅಂತಲೇ ಅನಿಸುತ್ತೆ. ಆ ಟೈಮಲ್ಲಿ ಎಡಿಟ್ ಮಾಡಿ ಹಾಕಿದಂಥ ವೀಡಿಯೋ ನೋಡಿ, ನೈಂಟಿ ಸೆಕೆಂಡ್ ವೀಡಿಯೋ ಬರುತ್ತೆ ಇನ್ಸ್ಟಾಗ್ರಾಮಲ್ಲಿ. ಬಟ್ ಅದನ್ನು ಎಡಿಟ್ ಮಾಡಬೇಕಂದ್ರೆ ಆಲ್ಮೋಸ್ಟ್ ನಾನೊಂದು ಫಾರ್ಟಿ ಮಿನಿಟ್ಸ್ ಆದರೂ ಕುತ್ಕೋಬೇಕಾಗುತ್ತೆ. ನಾವು ಈ ಕುಣಿಗಲಿಂದ ಮಾಗಡಿಗೆ ಜರ್ನಿ ಮಾಡೋ ಅಷ್ಟರಲ್ಲಿ ಈ ಒಂದು ವೀಡಿಯೋ ಎಡಿಟ್ ಮಾಡಿ ಮುಗಿಸ್ದೆ. ಯಾಕಂದರೆ ಅಲ್ಲಿ ಒಬ್ಬರನ್ನ ನಾವು ತೋರಿಸಲ್ಲ, ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಜನ ಕೆಲಸ ಮಾಡಿರ್ತಾರೆ, ಹಾಗೆ ಕ್ಲೈಂಟ್ ಯಾವ್ಯಾವ ರೀತಿ ಇರ್ತಾರೆ ಅದನ್ನೆಲ್ಲ ನೋಡಬೇಕಾಗುತ್ತೆ. ಸುಮ್ಮನೆ ಏನೋ ಒಂದು ತೆಗಿಯೋದು ಏನೋ ಒಂದು ಹಾಕ್ಬೇಕಂತ ನಾನು ಯಾವತ್ತೂ ಕೆಲಸ ಮಾಡಲ್ಲ. ಲೇಟ್ ಆದರೂ ಪರವಾಗಿಲ್ಲ, ಪರ್ಫೆಕ್ಟಾಗಿರಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್. ಹಂಗಾಗಿ ಆದಷ್ಟು ಎಲ್ಲದನ್ನು ನೋಡ್ತೀನಿ, ಯಾರಿದ್ದಾರೆ. ಕೆಲವ್ರಿಗೆ ವೀಡಿಯೋ ಮುಂದೆ ಬರೋಕ್ಕೆ ಇಷ್ಟ ಇರಲ್ಲ, ಅವ್ರನ್ನೆಲ್ಲದನ್ನು ತೋರ್ಸೋಂಗಿಲ್ಲ ನಾವು. ಅದನ್ನೆಲ್ಲ ಹೈಡ್ ಮಾಡಿ ವೀಡಿಯೋ ಎಡಿಟಿಂಗ್ ಮಾಡೋದು ತುಂಬಾ ಕಷ್ಟ ಇದೆ, ನೋಡಿದಷ್ಟಂತೂ ಈಸಿ ಅಲ್ಲ. ಫೈನಲಿ ವೀಡಿಯೋ ಅಪ್ಲೋಡ್ ಮಾಡಿ ಆ ಚೌಟ್ರಿ ಒಳಗಡೆ ಬಂದ್ವಿ. ನಾವು ಬಂದ ತಕ್ಷಣ ನಮ್ಮ ಬ್ರೈಡ್ಗೆ ಹೇಳಿದ್ವಿ, ಇವತ್ತು ಲೇಟ್ ಮಾಡಬೇಡಿ ನೆನ್ನೆ ಥರ, ಆದಷ್ಟು ಬೇಗ ಸಿಗಿ ನಮಗೆ ಅಂತ. ಇನ್ನೊಂದು ಹೇಳ್ಬೇಕಂದ್ರೆ ಇಲ್ಲಿ ಮುಗಿಸ್ಕೊಂಡು ಮತ್ತು ನಮಗೊಂದು ನಾಮಕರಣ ಮೇಕಪ್ ಕೂಡ ಇತ್ತು ಕುಣಿಗಲಲ್ಲಿ. ಹಂಗಾಗಿ ಬೇಗ ಹೋಗಬೇಕು ಅಂತ ನಾನು ಫಸ್ಟೇ ಇನ್ಫಾರ್ಮ್ ಮಾಡಿದ್ದೆ. ನಮ್ಮ ಬ್ರೈಡ್ ಪಾಪ ನಾವು ಬರೋ ಅಷ್ಟರಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾವು ಹೋದ ತಕ್ಷಣ ಸಿಕ್ಕಿದ್ರು. ಬಟ್ ಇವಾಗಲೂ ಕೂಡ ಅಲ್ಲೊಂದು ಪ್ರಾಬ್ಲಮ್ ಆಯಿತು, ಏನಂತ ನಾನು ಮುಂದೆ ಶೇರ್ ಮಾಡ್ತೀನಿ ನಿಮಗೆ. ನೋಡಿದಷ್ಟು ಸುಲಭ ಅಲ್ಲ, ನಿಮ್ಗೆ ಅನಿಸುತ್ತೆ ನೋಡಿದ ತಕ್ಷಣ ಹೋದ್ರಪ್ಪ ಇಷ್ಟು ಜನಕ್ಕೆ ಮಾಡಿದ್ದಾರೆ, ಇಷ್ಟು ದುಡ್ಕೊಂಬಂದ್ಬಿಟ್ರು ಈಸಿಯಾಗಿ ಅಂತ. ಬಟ್ ಅದ್ರ ಹಿಂದೆ ನಮಗೆ ಎಷ್ಟು ಟೆನ್ಷನ್ ಇರುತ್ತೆ, ಎಷ್ಟು ಜವಾಬ್ದಾರಿ ಇರುತ್ತೆ, ಎಷ್ಟು ಸ್ಟ್ರಗಲ್ ಪಡ್ತೀವಿ ಅನ್ನೋದು ನಿಜವಾಗ್ಲೂ ನಮಗೆ ಮಾತ್ರನೇ ಗೊತ್ತಿರುತ್ತೆ. ಅದನ್ನು ನನಗೆ ಎಲ್ಲರಿಗೂ ಎಕ್ಸ್ಪ್ಲೈನ್ ಮಾಡಿ ತೋರ್ಸೋಕೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಹಂಗಾಗಿ ನಾನು ಎಲ್ಲ ಡೀಟೇಲಿಂಗ್ ಆಗಿ ಏನು ಹೇಳೋಕ್ಕೋಗಲ್ಲ. ಓಕೆ, ಅಂದ್ಕೊಳ್ಳೋರು ಏನು ಬೇಕಾದ್ರೂ ಅಂದ್ಕೊತಾರೆ, ನಾವೆಲ್ಲದಕ್ಕೂ ಕ್ಲಾರಿಫಿಕೇಷನ್ ಕೊಡೋಕ್ಕಾಗಲ್ಲ. ನಾವೇನು ಮಾಡ್ತಿದ್ದೀವಿ ಅನ್ನೋದು ನಮಗೆ ಗೊತ್ತಿರಬೇಕು. ಮತ್ತು ಮೇಲ್ಗಡೆ ಇರೋಂಥ ದೇವ್ರು ಎಲ್ಲದನ್ನು ನೋಡ್ತಿರ್ತಾರೆ. ಯಾರಿಗೆ ಯಾವ ಟೈಮಲ್ಲಿ ಏನನ್ನು ಕೊಡಬೇಕಂತ ಅವರು ಡಿಸೈಡ್ ಮಾಡೇ ಕೊಡೋದು. ಯಾರೋ ಏನೋ ಅಂದ್ಕೊಂಡ್ರು, ಯಾರೋ ನೋಡ್ತಾರೆ, ಯಾರೋ ನಮ್ಮ ಬಗ್ಗೆ ಮಾತಾಡ್ತಾರೆ ಅಂತ ನಾನು ಯಾವತ್ತೂ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ನಾವು ಏನು ಮಾಡ್ತಿದ್ದೀವಿ, ಕರೆಕ್ಟಾಗಿ ಕೆಲಸ ಮಾಡ್ತಿದ್ದೀವ ಅನ್ನೋದು ನಮಗೆ ಗೊತ್ತಿದ್ರೆ ಸಾಕು. ಬ್ರೈಡ್ ಬಂದ ತಕ್ಷಣ ಮೇಕಪ್ ಮುಗಿಸಿದ್ವಿ, ಹಾಗೆ ಹೇರ್ ಸ್ಟೈಲ್ ಕೂಡ ಫಿನಿಶ್ ಆಯಿತು. ಇವಾಗ ಏನು ಪ್ರಾಬ್ಲಮ್ ಆಯ್ತಂದರೆ ಹುಡುಗಿಗೆ ಸೀರೆ ಮತ್ತು ಜುವೆಲ್ಸ್ ಕೊಡೋಕ್ಕೆ ಒನ್ ಅವರ್ ವೆಯ್ಟ್ ಮಾಡಿಸಿದ್ರು. ತುಂಬಾ ಟೆನ್ಷನ್ ಆಗ್ತಿತ್ತು ನನಗೆ, ಯಾಕಂದರೆ ಇಲ್ಲೊಂದು ಕಡೆ ಕಮಿಟ್ ಆಗಿಬಿಟ್ಟಿದ್ದೀನಿ ನಾನು, ಇಷ್ಟು ಟೈಮಲ್ಲಿ ಕೆಲಸ ಮುಗಿಸಿ ಬರ್ತೀನಿ ಅಂತ. ಹೋಗಲಿಲ್ಲ ಅಂದರೆ ಅವರು ಕೂಡ ಬೇಜಾರು ಮಾಡ್ಕೊತಾರೆ. ಹಂಗಾಗಿ ನನ್ನ ಇಬ್ಬರು ಸ್ಟೂಡೆಂಟ್ಸ್ನ ಅಲ್ಲಿ ಕಳಿಸ್ಕೊಟ್ಟೆ, ಹೋಗ್ಬಿಟ್ಟು ಹೇರ್ ಸ್ಟೈಲು ಸ್ಯಾರಿ ಮಾಡ್ತಾಯಿರಿ, ಮೇಕಪ್ನ ನಾನು ಬಂದು ಫಿನಿಶ್ ಮಾಡ್ತೀನಿ ಅಂತ. ಹಾಗೆ ನಮ್ಮ ಕ್ಲೈಂಟ್ಗೂ ಕೂಡ ಇನ್ಫಾರ್ಮ್ ಮಾಡಿದ್ದೆ, ಅವರು ಸರಿ ಆಯ್ತಂತ ಒಪ್ಕೊಂಡಿದ್ರು.
ಇನ್ನೇನು ಮಾಡೋಕ್ಕಾಗುತ್ತೆ, ಇಲ್ಲಿ ಬಿಟ್ಟು ಹೋಗೋಕ್ಕೂ ಆಗಲ್ಲ, ಮುಗಿಸ್ಕೊಂಡೇ ಹೋಗಬೇಕು. ಫೈನಲಾಗಿ ಕೊಡೋವರೆಗೂ ನಾವು ವೆಯ್ಟ್ ಮಾಡಲೇಬೇಕು. ಆಂಟಿ ಬಂದು ಮಾರ್ನಿಂಗ್ ಕೂಡ ಸೇಮ್ ಹೇರ್ ಸ್ಟೈಲೇ ಮಾಡಿಕೊಟ್ಬಿಡಿ ನನಗೆ. ಅವ್ರು ಬೆಳಗ್ಗೆವರೆಗೂ ಬಿಚ್ಚೇ ಇರಲಿಲ್ಲ, ನಾವು ಮಾಡಿದ್ದು ಅದೇ ಚೆನ್ನಾಗಿತ್ತು. ಬಟ್ ಅದನ್ನೇ ಇನ್ನೊಂದು ಸ್ವಲ್ಪ ನೀಟಾಗಿ ಬಿಚ್ಬಿಟ್ಟೆಲ್ಲ ನೀಟಾಗಿ ಸರಿ ಮಾಡಿ ಕೊಟ್ವಿ. ಆ ನೈಟ್ ಅಂತೂ ಫುಲ್ ಖುಷಿ ಆಯಿತು. ನನಗೆ ಅದೇ ಥರ ಮಾಡಿಕೊಟ್ಬಿಡಿ ಈಗಲೂ ಅಂತ ಕೇಳಿದ್ರು. ನೋಡಿ, ಒಂದು ಸ್ವಲ್ಪನೂ ಗೊತ್ತಾಗ್ತಿಲ್ಲ ಅವರು ಮುಡಿ ಕೊಟ್ಟಿದ್ದಾರೆ ಅಂತ, ಅಷ್ಟು ನೀಟಾಗಿ ಹೇರ್ ಸ್ಟೈಲ್ ಬಂದಿತ್ತು. ಫುಲ್ ಖುಷಿ ಆದರು. ನಮಗಂತೂ ಎಷ್ಟೇ ಟೆನ್ಷನ್ ಇದ್ದರೂ ನಮ್ಮ ಕ್ಲೈಂಟ್ ಮುಖದಲ್ಲಿ ಖುಷಿ ನೋಡಿದಾಗ ಎಲ್ಲದೂ ಕೂಡ ಮರ್ತೋಗ್ಬಿಡುತ್ತೆ. ನೋಡಿ ನಮ್ಮ ಬ್ರೈಡ್ ಯಾವ ರೀತಿ ವೆಯ್ಟ್ ಮಾಡ್ತಿದ್ದಾರೆ ಅಂತ. ಸೀರೆ ಕೊಡೋಕ್ಕೆ ಒನ್ ಅವರ್ ಕಾಯಿಸಿದ್ರು. ಈಗ ನಾನು ಯಾರನ್ನೂ ಇಲ್ಲಿ ಬಿಟ್ಟು ಹೋಗೋಕ್ಕೂ ಆಗ್ತಿಲ್ಲ, ಇಲ್ಲ ನೀವೇ ಉಟ್ಕೊಳ್ಳಿ ಅಂತಲೂ ಹೇಳೋಕ್ಕಾಗಲ್ಲ, ಈ ಥರ ಒಂದು ಪರಿಸ್ಥಿತಿ. ಬಟ್ ಓಕೆ, ಪೇಷನ್ಸಿಂದ ವೆಯ್ಟ್ ಮಾಡಲೇಬೇಕು. ನಮ್ಮ ಕೆಲಸದಲ್ಲಿ ನಾವು ಏನು ಕಲಿತೀವೋ ಬಿಡ್ತೀವೋ, ಫಸ್ಟು ಪೇಷನ್ಸ್ನ ಕಲಿಬೇಕು. ಫೈನಲಾಗಿ ಸ್ಯಾರಿ ಮತ್ತು ಜ್ಯುವೆಲ್ಸ್ ಎಲ್ಲ ಸಿಕ್ತು. ಅದನ್ನೆಲ್ಲ ಇವಾಗ ಹಾಕಿ ನಮ್ಮ ಬ್ರೈಡ್ದು ಫೈನಲ್ ವೀಡಿಯೋ ಶೂಟ್ನ ಮಾಡ್ಕೊತಾ ಇದ್ದೀನಿ. ಫುಲ್ ಕ್ಯೂಟಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಏನು ಏನು ಅನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ನೈಟ್ ಇಷ್ಟ ಆಯಿತಾ, ಮಾರ್ನಿಂಗ್ ಇಷ್ಟ ಆಯಿತಾ ಅಂತ ಕೂಡ ಕಮೆಂಟ್ ಮಾಡಿ.
ಏನನ್ನಿಸ್ತು?
ಚೆನ್ನಾಗೈತೆ, ಚೆನ್ನಾಗಿ ಮಾಡಿದ್ದೀರಾ.
ಹ್ಞೂ ಹ್ಞೂ ಇಷ್ಟ ಆಯಿತಾ?
ನಾನು ಅನ್ಕೊಂಡಿದ್ಕಿಂತ ಚೆನ್ನಾಗಿ ಬಂದೈತೆ, ಇಷ್ಟ ಆಯ್ತು.
Thank you.
Finally night ಅಂತೂ ಸರಿಯಾಗಿ ಫೋಟೋಸ್ ವೀಡಿಯೋಸ್ ಸಿಗಲಿಲ್ಲ. ಮಾರ್ನಿಂಗ್ ಆದರೂ ತಕ್ಕೊಳ್ಳೋಣ ಅಂದ್ಬಿಟ್ಟು ವೆಯ್ಟ್ ಮಾಡಿ ಅವ್ರ ಸ್ಯಾರಿ ಜ್ಯುವೆಲ್ಸ್ ಎಲ್ಲ ಕೊಟ್ಟ ಮೇಲೆ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ, ಹಾಗೆ ಅವ್ರ ಸಿಸ್ಟರ್ಸು ಅವ್ರ ಅಮ್ಮ ಎಲ್ಲರನ್ನೂ ಕೂಡ ರೆಡಿ ಮಾಡಿ ಕಳಿಸಿ ನಾವಿವಾಗ ಕುಣಿಗಲ್ ಕಡೆ ವಾಪಸ್ ಬರ್ತಿದ್ವಿ. ಬಂದ ತಕ್ಷಣ ಇಲ್ಲಿ ನಮ್ಮ ಸ್ಟೂಡೆಂಟ್ಸ್ ಕಾವ್ಯ ಮತ್ತು ಜಯ ಅಂತ ಅವ್ರು ಹೋಗ್ಬಿಟ್ಟು ನಾ ಇಲ್ಲಿ ಇಬ್ಬರು ಇದ್ದರು. ಅವ್ರದ್ದು ಒಬ್ರದ್ದು ಸ್ಯಾರಿ ಡ್ರ್ಯಾಪಿಂಗ್ ಮತ್ತು ಹೇರ್ ಸ್ಟೈಲ್ ಮುಗ್ದಿತ್ತು. ನಾನು ಹೋಗೋ ಅಷ್ಟರಲ್ಲಿ ಇಷ್ಟು ಕೆಲಸ ಮುಗಿಸಿದ್ರು. ಹೆಂಗೋ ಇಷ್ಟಾದರೂ ಮ್ಯಾನೇಜ್ ಮಾಡಿದ್ರಲ್ಲ, ಖುಷಿ ಆಯಿತು. ಇಲ್ಲ ಫುಲ್ಲು ಎಲ್ಲ ಹೋಗಿ ನಾನೇ ಮಾಡ್ಬೇಕಂದಿದ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಹಾಗೆ ಅವ್ರಿಗೂ ಕೂಡ ಟೈಮ್ ಅನ್ನೋದಿರುತ್ತಲ್ವ, ಇಷ್ಟು ಟೈಮಲ್ಲಿ ರೆಡಿ ಆಗಬೇಕು ಅಂತ. ಇನ್ನೊಬ್ಬರು ಕ್ಲೈಂಟ್ ಬಂದು ಪೂಜೆಗೆ ಹೋಗಿ ಕೂತ್ಕೊಂಬಿಟ್ಟಿದ್ರು ಆಲ್ರೆಡಿ. ಅವ್ರು ಹೇಳಿದ್ರಂತೆ ಪುರೋಹಿತರು ಸ್ವಲ್ಪ ಟೈಮಿಂಗ್ಸ್ ಎಲ್ಲ ಕನ್ಫ್ಯೂಸ್ ಮಾಡಿಬಿಟ್ರು, ಹೇಳಿದ ಟೈಮ್ಗಿಂತ ಬೇಗ ಬನ್ನಿ ಅಂತ ಅರ್ಜೆಂಟ್ ಮಾಡಿದ್ರು ಅಂದ್ಬಿಟ್ಟು ಪೂಜೆ ಕೂತ್ಕೊಂಬಿಟ್ಟಿದ್ರಂತೆ. ಇವ್ರದ್ದು ಮುಗಿಸಿ ನಾನು ಪೂಜೆ ಮುಗಿಸ್ಕೊಂಡು ಬರ್ತೀನಿ ಅಂತ ಅವ್ರು ಹೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ಅವ್ರು ಬರೋ ಅಷ್ಟರಲ್ಲಿ ಇವ್ರದ್ದು ಮೇಕಪ್ ಎಲ್ಲ ಮುಗಿಸಿದ್ವಿ. ಅವ್ರು ಕೇಳಿದ ಥರನೇ ಹೇರ್ ಸ್ಟೈಲು ಸ್ಯಾರಿ ಎಲ್ಲ ಚೆನ್ನಾಗಿ ಬಂದಿತ್ತು. ಖುಷಿ ಆದರು ನಮ್ಮ ಕ್ಲೈಂಟ್ ಅಂತೂ ಫುಲ್ಲು ಒಳ್ಳೆ ರಿವ್ಯೂ ಕೂಡ ಎಲ್ಲ ಕೊಟ್ಟರು. ಆಮೇಲೆ ಮೆಸೇಜ್ ಮಾಡಿ ಹೇಳಿದ್ರು, ಮತ್ತು ಜ್ಯುವೆಲ್ಸ್ ಕೊಡೋಕ್ಕೆ ಬಂದಾಗ ರಿಟರ್ನ್ ಕೊಡೋಕ್ಕೆ ಬಂದಾಗೆಲ್ಲ ಹೇಳಿದ್ರು. ಬಟ್ ವೀಡಿಯೋದಲ್ಲಿ ಯಾವುದೆಲ್ಲ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಗಡಿಬಿಡಿಯಲ್ಲಿದ್ದರು ಹಂಗಾಗಿ. ಇವರಂತೂ ನಮ್ಮ ಕ್ಯೂಟೆಸ್ಟ್ ಕ್ಲೈಂಟ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಫೇಶಿಯಲ್ಲು ಮತ್ತು ಜ್ಯುವೆಲ್ಸು ಎಲ್ಲದೂ ಕೂಡ ನಮ್ಮ ಹತ್ರನೇ ಮಾಡಿಸ್ಕೊಂಡಿದ್ರು. ಇದೇ ಥರ ಬೇಕು ಅಂತೆಲ್ಲ ಕೇಳಿದ್ರಿಂದ ತಗೊಂಡೋಗಿ ಎಲ್ಲದನ್ನು ಹಾಕಿ ಕೊಟ್ಟಿದ್ವಿ. ಹಾಗೆ ಇವರು ನಮ್ಮ ಇನ್ನೊಬ್ಬರು ಕ್ಲೈಂಟ್ ನಿತ್ಯ ಅಂದ್ಬಿಟ್ಟು, ನಿಜವಾಗ್ಲೂ ನಾನು ಇವರಿಗೆ ಹೇಗಪ್ಪ ಒಪ್ಸೋದು ಅಂದರೆ ಸ್ವಲ್ಪ ಇದೇ ಥರ ಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿ ಎಲ್ಲ ಚೆನ್ನಾಗಿ ಅರೇಂಜ್ ಮಾಡ್ಕೊಂಡಿದ್ರು. ಹೇಗಪ್ಪ ಒಪ್ಸೋದು ಅಂತ ಸ್ವಲ್ಪ ತಲೆಯಲ್ಲಿತ್ತು. ಆದರೆ ಆ ಥರ ಏನೂ ಅವ್ರು ನಮಗೆ ಟೆನ್ಷನ್ನೇ ಕೊಡಲಿಲ್ಲ. ಹಾಗಾದರೆ ಅರ್ಧ ಗಂಟೆ ಟೈಮ್ ಕೊಟ್ಟರು ಅಷ್ಟೇ, ಪೂಜೆಗೆ ಮತ್ತೆ ಹೋಗಬೇಕು ಅಂದ್ಬಿಟ್ಟು. ಕೊಲ್ಲಾಪುರದಮ್ಮ ಚೌಟ್ರಿಯಲ್ಲಿ ಫಂಕ್ಷನ್ ನಡೀತಿತ್ತು. ಬಟ್ ತುಂಬಾ ಚೆನ್ನಾಗಿ ಬಂತು. ಅವರು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಔಟ್ಪುಟ್ ಅಂತಲೇ ಹೇಳ್ಬೋದು. ಅವರು ಈ ಥರ ಲೋಟಸ್ ಹೇರ್ ಸ್ಟೈಲ್ನ ಕೇಳಿದರು, ಫ್ಲವರೆಲ್ಲ ಅವರೇ ತರಿಸಿದ್ರು, ನಾವು ಹಾಕಿ ಕೊಟ್ಟಿದ್ದಷ್ಟೇ ಎಕ್ಸ್ಟೆನ್ಷನ್ನ ಫಿಕ್ಸ್ ಮಾಡಿಬಿಟ್ಟು. ಆದರೆ ಮೇಕಪ್ ಅಂತೂ ತುಂಬಾ ಚೆನ್ನಾಗಿ ಸೆಟ್ ಆಗಿತ್ತು ಅವ್ರಿಗೆ. ಅವ್ರಿಗೊಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಹೇಗೋ ಏನೋ ಅಂದ್ಬಿಟ್ಟು. ಫೈನಲ್ ಆಗಿ ಅವ್ರಿಗೆ ನಮ್ಮ ವರ್ಕ್ ತುಂಬಾ ಇಷ್ಟ ಆಯ್ತು ಅಂತಲೇ ಹೇಳ್ಬೋದು. ಕಡಿಮೆ ಟೈಮಲ್ಲಿ ಇಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದೀರಲ್ಲ ಅಂತ ಫುಲ್ ಖುಷಿಯಾಗಿ ಹೋದರು. ನಮಗೂ ಕೂಡ ಅಷ್ಟೇ ತುಂಬಾ ಖುಷಿ ಆಯಿತು. ಇಲ್ಲಿ ನಾವು ಹೋಗಿದ್ದು ಲೇಟ್ ಆಯಿತು ಅನ್ನೋದಕ್ಕಿಂತ ಅವರು ಪೂಜೆ ಮುಗಿಸ್ಕೊಂಡು ಬಂದಿದ್ದೆ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಹಂಗಾಗಿ ನಮ್ಮ ಕಡೆಯಿಂದ ಏನೂ ಇಲ್ಲಿ ಪ್ರಾಬ್ಲಮ್ ಆಗಿಲ್ಲ. ಅವರೇ ಹೇಳಿದ್ರು, ನೀವು ಕರೆಕ್ಟ್ ಟೈಮ್ಗೆ ಬಂದಿದ್ದೀರಾ, ನಾವೇ ಸಿಗೋಕ್ಕಾಗಲಿಲ್ಲ ಅಂತ. ಬಟ್ ಓಕೆ, ಫೈನಲಾಗಿ ಏನೇ ಆದರೂ ಎಲ್ಲದೂ ಚೆನ್ನಾಗಾಯ್ತಲ್ಲ, ಅದೊಂದು ಖುಷಿ ವಿಷಯ ಅಷ್ಟೇ. ಅವ್ರನ್ನ ಕಳಿಸ್ಕೊಟ್ಟು ಮತ್ತೆ ನಾನು ಕ್ಲಾಸ್ ಸ್ಟಾರ್ಟ್ ಆಗೋ ಅಷ್ಟು ಟೈಮಿಗೆ ಕರೆಕ್ಟಾಗಿ ನಮ್ಮ ಅಕಾಡೆಮಿ ಕಡೆ ಬಂದೆ. ಇವತ್ತು ಮೆಹಂದಿ ಅಪ್ಲಿಕೇಶನ್ ಕ್ಲಾಸ್ ನಡೀತಾ ಇದೆ. ಆಲ್ಮೋಸ್ಟು ಇವ್ರದ್ದು ಬ್ಯೂಟಿಷಿಯನ್ ಇನ್ನೇನು ಕಂಪ್ಲೀಟ್ ಆಗ್ತಾ ಬಂದಿದೆ. ಮೇಕಪ್ ಆರ್ಟಿಸ್ಟಲ್ಲಿ ಮೇಕಪ್ ಒಂದು ಪೆಂಡಿಂಗ್ ಇದೆ. ಮೇಕಪ್ನ ಲಾಸ್ಟಿಗೆ ಇಟ್ಟಿದ್ದೀನಿ, ಯಾಕಂದರೆ ಮೇಕಪ್ ಶುರು ಮಾಡಿಬಿಟ್ವಿ ಅಂದರೆ ಇದೆಲ್ಲ ಇಂಟ್ರೆಸ್ಟ್ ಬರೋದಿಲ್ಲ. ಹಂಗಾಗಿ ಫಸ್ಟು ಇದನ್ನೆಲ್ಲ ಮುಗಿಸ್ಕೊಂಡು ಲಾಸ್ಟ್ಗೆ ಮೇಕಪ್ಗೆ ಹೋಗೋಣ ಅಂದ್ಬಿಟ್ಟು ಇವತ್ತು ಮೆಹಂದಿ ಕ್ಲಾಸ್ ನಡೀತಿದೆ. ಯಾವ ರೀತಿ ಮೆಹಂದಿ ಮಿಕ್ಸ್ ಮಾಡ್ಕೊಬೇಕು, ಯಾವ ರೀತಿ ಅಪ್ಲಿಕೇಶನ್ ಮಾಡಬೇಕು, ಯಾವ ರೀತಿ ಹೇರ್ ವಾಶ್ ಎಲ್ಲ ಮಾಡಬೇಕು ಅನ್ನೋದು ಇವತ್ತಿನ ಕ್ಲಾಸ್ ಆಗಿತ್ತು. ಹಂಗಾಗಿ ಇವಾಗ ನಾನು ಫಸ್ಟು ಡೆಮೋನ ನಾನು ತೋರಿಸ್ತೀನಿ, ಹಾಗೆ ಮೇಲೆ ಸ್ಟೂಡೆಂಟ್ಸ್ ಕೂಡ ಪ್ರಾಕ್ಟೀಸ್ ಮಾಡ್ತಾರೆ. ಈ ಥರ ನಡೀತಾ ಇತ್ತು ನಮ್ಮ ಒಂದು ಇದು ಒಂದು three to four days video ಆಗಿರುತ್ತೆ. ಇನ್ನು ನೆಕ್ಸ್ಟ್ ವೀಡಿಯೋಸ್ ಎಲ್ಲದನ್ನು ಶೂಟ್ ಮಾಡಿದ್ದೀನಿ, ಪ್ರತಿದಿನ ಏನೆಲ್ಲ ನಡೀತು ಅಂತ ಎಲ್ಲ ಇದೆ. ಬಟ್ ಸ್ವಲ್ಪ ಅಪ್ಲೋಡ್ ಮಾಡೋದು ಲೇಟ್ ಆಯ್ತು ಅಷ್ಟೇ. ಇದಾದಮೇಲೆ ಆದಷ್ಟು ಸ್ವಲ್ಪ ವೀಡಿಯೋಸ್ನ ರೆಗ್ಯುಲರಾಗಿ ಹಾಕೋದಕ್ಕೆ ಟೈಮ್ ಟ್ರೈ ಮಾಡ್ತೀನಿ. ವಾಟ್ಸಪ್ಪಲ್ಲಿ ಮೆಸೇಜ್ಗಳು ಕೂಡ ಬರ್ತಿತ್ತು, ಯಾಕೆ ವೀಡಿಯೋಸ್ ಹಾಕ್ತಿಲ್ಲ ಅಂತ. ಮತ್ತು ಶಾಪ್ಗೆ ಬರೋ ನಮ್ಮ ಕ್ಲೈಂಟ್ಸ್ ಕೂಡ ಕೇಳ್ತಿದ್ರು, ಯಾಕೆ ಯೂಟ್ಯೂಬ್ಗೆ ವೀಡಿಯೋಸ್ ಹಾಕ್ತಿಲ್ಲ ಅಂತ. ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜಸ್ ಬರ್ತಿತ್ತು. ಇದೇ ಥರ ಇರುತ್ತೆ ನೋಡಿ, ಪ್ರತಿದಿನ ಬ್ಯುಸಿ ಇದ್ದಾಗ ಸ್ವಲ್ಪ ನಮಗೆ ಟೈಮ್ ಶಾರ್ಟೇಜ್ ಅನ್ನಿಸ್ದಾಗ ವೀಡಿಯೋ ಎಡಿಟ್ ಮಾಡೋಕ್ಕೆಲ್ಲ ಆಗಲ್ಲ, ಹಾಗಾಗಿ ಲೇಟ್ ಆಯಿತು ಅಷ್ಟೇ. ಯಾರೆಲ್ಲ ಕೇಳಿದ್ದೀರಾ ಇಷ್ಟಪಟ್ಟು ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ನಿಮ್ಮ ಒಂದು ಪ್ರೀತಿ ನನ್ನ ಮೇಲೆ ಇರಲಿ ಅಂತ. ಕ್ಲಾಸ್ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋದ್ಮೇಲೆ ರೆಸ್ಟ್ ಮಾಡಿ, ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಯಾಕೋ ಇದ್ದಕ್ಕಿದ್ದಂಗೆ ನನಗೆ ಇಡ್ಲಿ ಮತ್ತು ಈ ಥರ ವಡೆ ಎಲ್ಲ ತಿನ್ನಬೇಕು ಅನ್ನಿಸ್ತು. ನನ್ನ ಮಗ ಚಿತ್ರಾನ್ನ ಬೇಕು ಅಂತ ಕೇಳ್ದ, ಹಾಗೆ ಅದನ್ನು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಕೆಲವ್ರಿಗೆ ಅನಿಸುತ್ತೆ ಇವರು ದುಡಿಯೋ ಬ್ಯುಸಿಯಲ್ಲಿ ಮನೆ ಕೆಲಸ ಮಾಡ್ತಾರೋ ಇಲ್ವೋ, ಬರೀ ಹೋಟ್ಲಲ್ಲಿ ತಿನ್ಕೊಂಡೇ ಜೀವನ ಕಳೀತಿದ್ದಾರೇನೋ ಅಂತ ಅನ್ಕೊಬೋದು. ಖಂಡಿತ ಇಲ್ಲ, ನಮ್ಮ ಕೈಲಿ ಆಗೋದೇ ಇಲ್ಲ, ಟೈಮ್ ಇಲ್ಲವೇ ಇಲ್ಲ ಅಂತ ಅಂದಾಗ ಅಷ್ಟೇ ಹೋಟೆಲ್ಗೆ ಹೋಗೋದು ಅಷ್ಟೇ.
ನನ್ನ ಮಕ್ಕಳು ಪ್ರತಿದಿನ ಏನು ಕೇಳ್ತಾರೋ ಅದೇ ತಿಂಡಿಗಳನ್ನೇ ನಾನು ಮಾಡಿಕೊಡ್ತೀನಿ. ಅಡುಗೆ ಮಾಡಬೇಕಾದ್ರೂ ಮನೆಯವ್ರನ್ನ ಕೇಳಿನೇ ಏನು ಬೇಕು ಅಂತ ಕೇಳೇ ಮಾಡಿಕೊಡ್ತೀನಿ. ಹಾಗೆ ನನಗೇನಾದರೂ ತಿನ್ನಬೇಕು ಅಂತ ಅನಿಸ್ತು ಅಂದರೆ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ನಾನು ಮಾಡ್ಕೊಂಡು ತಿಂದೇ ತಿಂತೀನಿ. ನೋಡಿ, ಮನೆಯಲ್ಲೇ ಇಡ್ಲಿ ಮತ್ತು ವಡೆ ತಿನ್ನಬೇಕು ಅಂತ ಅನಿಸಿತ್ತು. ಹೋಟೆಲಿಂದ ತರ್ಬೋದು, ಕಷ್ಟ ಏನಲ್ಲ, ಆದರೆ ನಿಜವಾಗ್ಲೂ ಅದು ಇಷ್ಟ ಆಗಲ್ಲ. ಮನೇಲಿ ಮಾಡ್ಕೊಂಡು ತಿನ್ನೋದೇ ನಮಗೆ ತುಂಬ ಇಷ್ಟ, ನನಗೆ, ನಮ್ಮ ಮನೆಯವ್ರಿಗೆ, ಮಕ್ಕಳಿಗೂ ಕೂಡ. ಹಾಗಾಗಿ ಮನೆಯಲ್ಲೇ ಇವತ್ತು ಇಷ್ಟು ಒಂದೇ ಸಲಕ್ಕೆ ತಿಂಡಿಗೆ ಅಂತಲೇ ಚಿತ್ರಾನ್ನ, ಇಡ್ಲಿ, ವಡೆ ಎಲ್ಲದನ್ನು ಮಾಡಿದ್ದೆ. ಹಾಗೆ ನಾನು ವರ್ಕಿಗೆಲ್ಲ ಹೋದಾಗ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಅಜ್ಜಿ ಇರ್ತಾರೆ. ಹಂಗಾಗಿ ಆವಾಗ ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸಗಳು, ಅಡುಗೆ ಕೆಲಸಗಳನ್ನೆಲ್ಲ ಅಜ್ಜಿ ನೋಡ್ಕೊತಾರೆ. ನಾನು ಮನೇಲಿದ್ದೆ ಅಂದರೆ ಆದಷ್ಟು ಮನೇಲಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡೇ ವರ್ಕಿಗೆ ಹೋಗೋದು. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.